Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕು ಸರ್ಕಾರಿ ನಿವೃತ್ತ ನೌಕರರ ಸಂಘದ ವತಿಯಿಂದ ನಿವೃತ್ತ ಯೋಧರಿಗೆ ಸನ್ಮಾನ ಹಾಗೂ ಗುರುಪೂರ್ಣಿಮಾ ಗುರುವಂದನಾ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಪಂಡಮಟ್ಟಿ ಗೊಪ್ಪೇನಹಳ್ಳಿ ಗ್ರಾಮದ ನಿವೃತ್ತ ಯೋಧರಿಗೆ ಒಂದು ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅವರು ಸಹ ಮಾತನಾಡಿದರು. ಅದರಂತೆ ನಿವೃತ್ತರಾಗಿರುವಂತಹ ಮಲ್ಲೇಶಪ್ಪನವರು ತಮ್ಮ ಗುರುಗಳಿಗೆ ಸಹ ತಮ್ಮ ಗುರುವಂದನೆಯನ್ನು ಸಲ್ಲಿಸುವ ಮೂಲಕ ಗುರುವಂದನಾ ಕಾರ್ಯಕ್ರಮವನ್ನು ಸಹ ನಡೆಸಿಕೊಟ್ರು. ಪ್ರತಿ ತಿಂಗಳು ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾಗಿ ನಿವೃತ್ತ ನೌಕರರು ಒಂದು ಇಂತಹ ಕಾರ್ಯಕ್ರಮಗಳನ್ನ ಮಾಡ್ತಿರುವುದು ಸಹ ಒಂದು ವಿಶೇಷವಾಗಿದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ತುಂಬ ಫ್ರೀಯಾಗಿ ಇದ್ದೋಗ್ಬಿಡಲ್ಲ, ನನಗೇನು ಅವಕಾಶ ಇಲ್ಲ. SLC ಓದಿ ಇನ್ನು ಫಸ್ಟ್ ಇಯರ್ PUC ಒಂದು ತಿಂಗಳು 2 ತಿಂಗಳು ಜಾಯಿನ್ ಆಗಿದ್ದೆ. ಆವಾಗ ಅವಕಾಶ ಸಿಕ್ತು. ಹಿಂಗೆ ನಮ್ಮ ಸಿಸ್ಟ್ರು ಇಬ್ಬರಿದ್ರು, ತುಂಬ ಬಡತನ. ನಮ್ಮ ತಾಯಿಯವರು ತುಂಬ ಕಷ್ಟಪಟ್ಟು ಕೂಲಿ ಮಾಡಿ ನಮ್ಮನ್ನ ಬೆಳೆಸಿದ್ದು. ಫಿಸಿಕಲ್ ಫಿಟ್ನೆಸ್ ಇರೋರು 3,000ರಿಂದ 4,000 ಜನ ಒಂದತ್ರ ಭರ್ತಿ ಇದೆ ಅಂತ ಅಂದರೆ ಹೋಗ್ತಾರೆ. ಅಲ್ಲಿ ಫಿಸಿಕಲ್ ಫಿಟ್ನೆಸ್ ಇದ್ದರೆ ಭರ್ತಿ ಆಗ್ತಾ ಇದ್ರು ನಮ್ಮ ಟೈಮಲ್ಲಿ. ಅದಕ್ಕೋಸ್ಕರ ನಮ್ಮ ಅಣ್ಣವ್ರು ಭರ್ತಿ ಆಗ್ಬೇಕಾದ್ರೆ ಹೋಗಿದ್ದೆ. ಅವಾಗ ನಾನು ಅನ್ಕೊಂಡೆ, ಕಷ್ಟ ಏನು ಹೇಳ್ಕೊಂಡಿಲ್ವಲ್ಲ ನನಗೆ, ನಮ್ಮ ಅಣ್ಣರಿದ್ದಂಗೆ ನಮ್ಮ ಅಣ್ಣರ ಸೇವೆನೇ ನನಗೆ ಅವಕಾಶ ಸಿಕ್ಕರೆ ಯಾಕೆ ಹೋಗ್ಬಾರ್ದು ಅಂತೇಳಿ ನಾನು ಟ್ರೈ ಮಾಡಿದೆ. ಟ್ರೈ ಮಾಡಿದ್ರೆ ಅಲ್ಲಿ ಹೋಗ್ತೀನಿ, 4,000ರಿಂದ 5,000 ಜನ ಲೈನಲ್ಲಿ ನಿಂತ್ಕೊಂಡಾರೆ, 30 ಸೀಟಿಗೆ ಭರ್ತಿ ಮಾಡೋದಲ್ಲಿ. ನಾನು ಏನು ಅನ್ಕೊಂಡೆ, ನಮ್ಮ ಅಣ್ಣರು ಭರ್ತಿ ಮಾಡ್ಬೇಕಾದ್ರೆ ಬಟ್ಟೆ ಎಲ್ಲ ಹಾಕೊಂಡು ನಿಂತ್ಕೊಂಡ್ಬಿಟ್ರಲ್ಲ ಇವರು, ನಮ್ಮ ಚಡ್ಡಿ ಬನಿಯನ್ನೇ ನಿಲ್ಸಿದ್ರು ಅಷ್ಟೇನೆ ಭರ್ತಿ ಆಗ್ಬೇಕಾದ್ರೆ. ಅನ್ಕಂದ್ವಿ, ಹೋಗಿ ಗ್ರೌಂಡಲ್ಲಿ ನಿಂತ್ಕೊಂಡು ಹೆಚ್ಚು ಕಮ್ಮಿ 2,500 ಜನ ಹಿಂದ್ಗಡೆ ಇದ್ವಿ ನಾವು. ಆಮೇಲೆ ಹಿಂದ್ಗಡೆ ಮುಂದ್ಗಡೆ ಯಾರು ಗೊತ್ತಿರಲ್ಲ, ನಮ್ಮೂರಿಂದ ನಾನು ಇನ್ನೊಬ್ರು ಹೋಗಿದ್ವಿ. ಅವನು ಭಾಳ ಫಿಸಿಕಲ್ ಇದ್ದ, ಹೈಟಲ್ಲಿ ಸ್ವಲ್ಪ ಇದೆ. ಜನರಲಲ್ಲಿ ಏನೂ ಎಕ್ಸ್ಕ್ಯೂಸ್ ಇರಲ್ಲ, SC ST ಎಲ್ಲ ಸ್ವಲ್ಪ ಎಕ್ಸ್ಕ್ಯೂಸ್ ಇರುತ್ತೆ ವಯಸ್ಸಲ್ಲಿ, ಹೈಟಲ್ಲಿ, ವೆಯ್ಟಲ್ಲಿ ಎಲ್ಲದ್ರಾಗೂ. ಅಂದ್ರೆ ನಾವು ಜನರಲ್ ಇರೋದ್ರಿಂದ ನಮ್ಮ ಜೊತೆಗಿದ್ದನು ಭರ್ತಿ ಆಗಲೇ ಇಲ್ಲ. ಅಲ್ಲಿ ಏನಂತಾರೆ, ಫಸ್ಟ್ ಹೈಟ್ ಚೆಕ್ ಮಾಡ್ತಾರೆ. ಅದೆಲ್ಲ ಮಾಡಿದ್ರು. ಅವಾಗ ಎಲ್ಲರೂ ಬಟ್ಟೆ ಬಿಚ್ಚಿ ಬರ್ರಿ ಅಂತ ಅಂದ್ರು. ನನಗೆ ನಮ್ಮೂರನ್ನು ಬಿಟ್ಟರೆ ಇನ್ಯಾರು ಗೊತ್ತಿಲ್ವಲ್ಲ, ಹಿಂದೆ ಮುಂದೆ ನಿಂತ್ಕೊಂಡ್ರಲ್ಲ, ಅದೇ ಜಸ್ಟ್ ಬಂದು ನಿಂತಿರ್ತೀವಲ್ಲ ಲೈನಲ್ಲಿ. ಬೇಗ ಬೇಗ ಬಟ್ಟೆ ಬಿಚ್ಚಾಕಿ ಬಂದು ನಾವು ಹೆಚ್ಚು ಕಮ್ಮಿ 1,000 ಜನ ಒಳಗೆ ಬಂದ್ವಿ. 1,500 ಜನದಿಂದ ಲೈನ್ಗೆ ಬಟ್ಟೆ ಬಿಚ್ಚಿ ಬಂದು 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 ನಿಂತ್ಕೊಂಡ್ರು ಲೈನ್ಗೆ. ಸರಿ, ಅಲ್ಲಿಂದ ಫಿಸಿಕಲ್ ಫಿಟ್ನೆಸ್ ಇದ್ದು ಭರ್ತಿ ಆಗಿದ್ವಿ ಅಂತ ಅನ್ನೋದೊಂದು ಖುಷಿ ನಮಗೆ. ಅಲ್ಲಿ ಏನೇ ಕಷ್ಟ ಬರಲಿ ಏನೇ ಬರಲಿ, ಅದಕ್ಕಿಂತ ಕಷ್ಟ ಮನೆಯಲ್ಲಿತ್ತು ನಮಗೆ. ಅದಕ್ಕೆ ಏನಾರೇ ಆಗಲಿ ದೇಶ ಸೇವೆ ಮಾಡೋಕೆ ಅವಕಾಶ ಸಿಕ್ತಲ್ಲ ಅಂತೇಳಿ ಭರ್ತಿಯಾಗಿ ಖುಷಿಗೆ ಹೋಗ್ಬಿಟ್ಟೆ. ಬೆಂಗಳೂರಲ್ಲಿ ಒಂದು ತಿಂಗಳಿಗೆ ಸುಸ್ತು ಮಾಡಿಬಿಟ್ರೆ ಅವ್ರು. ನಾ ಬೆಳಿಗ್ಗೆ 4 ಗಂಟೆಗೆ ಎಬ್ಬಿಸಿ, ತುಂಬ ಕಷ್ಟ ಇದೆ. ಈಗ ಚನ್ನಗಿರಿ ತಾಲೂಕಲ್ಲಿ ಹೇಳ್ಬೇಕು ಅಂತ ನಮ್ಮೂರ ಪಕ್ಕದಲ್ಲಿ ಸೇರ್ಕೊಂಡ್ಬಿಟ್ಟು ಒಂದು 5-6 ಜನ ಸೇರ್ಕೊಂಡು ಹೋದ್ವಿ ಅವಾಗ. ಇವಾಗೆಲ್ಲ ಸೈನ್ಯಕ್ಕೆ ಭರ್ತಿನೇ ಆಗ್ತಲ್ಲ ಹುಡುಗರೆಲ್ಲವ. ಫಿಸಿಕಲ್ ಫಿಟ್ನೆಸ್ ಇದ್ದಾರೆ ಅವರೆಲ್ಲ, ಚಟಗಳಿಗೆ ಎಲ್ಲ ಸೇರ್ಕೊಂಡ್ಬಿಟ್ಟು ದಾಸೋಹರಾಗಿ ಫಿಸಿಕಲ್ ಫಿಟ್ನೆಸ್ ಎಲ್ಲ ಹಾಳು ಮಾಡ್ಕೊಂತಿದ್ದಾರೆ. ಇವತ್ತು ಓದಂತ ಮಕ್ಳಿದ್ದಾರೆ, ಸೈನ್ಯ ಹೋಗಿ ದೇಶ ಸೇವೆ ಮಾಡಬೇಕು, ಅವಕಾಶ ಇದೆ, ಒಳ್ಳೆ ಸ್ಯಾಲ್ರಿ ಇದೆ ಇವಾಗ. ಅವಾಗ ಸ್ಯಾಲ್ರಿನೂ ಕಡಿಮೆ ಇತ್ತು. ಇವಾಗ ನರೇಂದ್ರ ಮೋದಿ ಅವರು ಬಂದ್ಮೇಲೆ ತುಂಬಾ ಒಳ್ಳೆ ಸ್ಯಾಲ್ರಿ ಇದೆ, ನೌಕರಿಗೆ ಹೋಗ್ಬೋದು. ಹೋಗಲ್ಲ ಜನ. ಇಲ್ಲಿ ಸುಳ್ಳು ಹೇಳಿದ್ರು ಜೀವನ ಆಗುತ್ತೆ ಅಂತ ಅನ್ಕೊಂಬಿಟ್ಟಾರೆ. ಅಲ್ಲಿ ಸತ್ಯನೇ ಅನ್ನೋದು ಗೊತ್ತಿತ್ತು, ನೌಕರಿ ಮಾಡಿದ್ದು ನಾವು ಸತ್ಯದಿಂದಾನೆ.
ಎಲ್ಲಪ್ಪ ಡಾಕ್ಟ್ರು ಏನು ಅಂತ ಕೇಳಿದ್ರು. ಅವನಿಗೆ ಕುದುರೆ ಆಗಿದ್ದಾನೆ, ಜ್ವರ ಬಂದವೆ ಅಂತ ಬರ್ಬೋದು. ಈಗ ಅವ್ರು ಹೇಳಿದ್ಕೆ ನಾನು ಹೇಳ್ಬೇಕಾಗುತ್ತೆ ಈಗ.
ಡಾಕ್ಟ್ರ್ ಹೇಳಿದ್ರು ಅಂತ ನಾ ಬರ್ಕೊಟ್ಟೆ. ಬರ ಇಲ್ಲಿ ಅಂತಂದ್ರು. ಎಲ್ಲಿ ನಿಮ್ಮ ಡಾಕ್ಟ್ರ್ ಅಂತ ಕೇಳಿದ್ರು. ಸಬ್ ಇನ್ಸ್ಪೆಕ್ಟ್ರು ಇಬ್ಬರು ಪೊಲೀಸ್ ಬಂದೂಕೆಲ್ಲ ತಗೊಂಬಂದಿದ್ರು ಅವ್ನು ಹಿಡ್ಕೊಂಡು ಹೋಗಕ್ಕೆ. ಅವ್ನು ತಪ್ಪಿಸ್ಕೊಂಬಂದಾನೆ ಇವ ಹಿಂಗೆ ಮಿಲ್ಟ್ರಿಯಿಂದ ಬಂದ. ನನಗೆ ಹೆಂಗೆ ಒಂದು ಡಾಕ್ಟ್ರ್ ಹೇಳಿದ್ರು ಬರ್ಕೊಟ್ಟೆ. ಡ್ಯೂ ಟು ಪ್ಯಾರೆಕ್ಸಿ ಅಂತ ನಾವು ಹಾಕ್ತೀವಿ ಅದಕ್ಕೆ, ಕಾಮನ್ ಡಿಸೀಸು ನಮ್ಮ ಡಿಪಾರ್ಟ್ಮೆಂಟ್ನಾಗ. ಆ ಸಬ್ ಇನ್ಸ್ಪೆಕ್ಟ್ರ್ ಇದ್ಯಾಕಪ್ಪ ಪೊಲೀಸ್ನವ್ರು, ನಾವು ಯಾವ ಪೋಸ್ಟ್ ಮಾರ್ಟಮು ಏನೂ ಆಗಿಲ್ಲ ಇಲ್ಲಿ, ಪೊಲೀಸರು ಬಂದ್ರ ನನಗೇನು ಹೆದರಿಕೆ. ಬರ್ತಿರ್ತಾರೆ ಪೊಲೀಸ್ನವ್ರು, ಆಸ್ಪತ್ರೆಗೂ ಪೊಲೀಸ್ಗೂ ಲಿಂಕು, ಅದು ತಪ್ಪಿದ್ದಲ್ಲ. ಸರ್ ನಮಸ್ತೆ, ಕೂತ್ಕೊಳ್ರಿ ಅಂದೆ. ಎಲ್ಲ ನಿಮ್ಮ ಡಾಕ್ಟ್ರು ಅಂದ್ರು. ನಿನ್ನ ಹೆಸರೇನು ಅಂದ್ರು. ಹ್ಯಾಂಡ್ ರೈಟಿಂಗ್ ಯಾರ್ದು ಇದು ಅಂದರು. ಸರ್ ನಂದೇ ಅಂತ. ಎಷ್ಟು ಜನ ಹಿಂಗೆ ರಜೆ ಬರ್ಕೊಡ್ತೀನಿ ಅಂತ ಕೇಳಿದ್ರು.
ರಜಾ ಅಂದಿದ್ದಕ್ಕೆ.
ನನಗೆ ಅವಾಗ ಏನು ಅರ್ಥನೇ ಆಗಲಿಲ್ಲ. ಇಂಥವೆಲ್ಲ ಇನ್ನು ಮುಂದೆ ಮಾಡಿದ್ರೆ ನಿನಗೆ ಜೈಲಿಗೆ ಹಾಕ್ತೀನಿ ನೋಡು ಅಂತಂದ್ರು. ಅವ್ನು ಹಿಡ್ಕೊಂಡು ಹೋದ್ರು. ಈಗ ಅವ್ರು ಹೇಳಿದ್ಕೆ ನಾನು ಹೇಳ್ತಾ ಇದ್ದೀನಿ, ನಮಗೆ ಗೊತ್ತಿಲ್ಲ ಇದು.
ಅದೇ.
ಪೊಲೀಸ ಅವ್ನು ತಪ್ಪಿಸ್ಕೊಂಬಂದ್ಬಿಡಿದಾನೆ ಮಿಲ್ಟ್ರಿಯಿಂದ. ಆಮೇಲೆ ಅವನಿಗೆ ಹಿಡ್ಕೊಂಡು ಹೋದ್ರು. ಒಟ್ನಾಳು ಬನ್ನಿಟ್ಟಿಂದ ಅರೆಸ್ಟ್ ಮಾಡ್ಕೊಂಡು ತೊಗೊಂಡು ಅವ್ರು ಹೇಳ್ದಂಗೆ ಆ ಕ್ಯಾಂಪಿಗೆ ಒಯ್ದ್ಬಿಟ್ರು ಅವನಿಗೆ. ಅಲ್ಲಿ ಎಲ್ಲಿ ಜಮ್ಮು ಕಾಶ್ಮೀರ ಕ್ಯಾಂಪ್ ಐತಲ್ಲ, ಏರೋಪ್ಲೇನ್ ತೊಗೊಂಡು ಅಲ್ಲಿಗೆ ಹಾಕಿದ್ರು.
ಎಲ್ಲಿ ಎಲ್ಲಿ ತಪ್ಸ್ಕೊಂಡಿರ್ತಾರೋ ಅಲ್ಲಿಗೆ ಬಿಡ್ತಾರೆ.
ಅವ್ರು ಹೇಳಿದ್ಕೆ ನಾನು ಈಗ ಹೇಳಿದೆ, ಇಂಥ ಸಮಸ್ಯೆಗಳು ಪಾಪ ಅವರು.
ಅಲ್ಲಿ ಏನೇನು ಕಷ್ಟ ಬರುತ್ತೆ ಅಂತೆಲ್ಲ ಹೇಳಿದ್ರು. ಕಷ್ಟ ಬರುತ್ತೆ, ನಾವು ಅನುಭವಿಸಿದ್ವಿ, ಎಲ್ಲರೂ ಅನುಭವಿಸಿದ್ದಾರೆ ಸೈನಿಕರೆಲ್ಲರೂ. ಕಷ್ಟ ಜೊತೆಗೆ ಇಷ್ಟನ್ನು ಹೇಳಿದಾಗ ನಮ್ಮ ಮಕ್ಕಳುಗಳನ್ನ ನಾವು ದೇಶ ಸೇವೆ ಕಳಿಸ್ಲೇಬೇಕಲ್ಲ, ಮತ್ತು ದೇಶ ಕಾಯರು ಯಾರು? ಆ ವಿಚಾರದಲ್ಲಿ ಹೆಮ್ಮೆಯಿಂದ ಒಂದು ಎರಡೇ ಮಾತಾಡ್ತೀನಿ, ಕಿವಿಗೊಟ್ಟು ಕೇಳ್ರಿ. ನಾನು ILT ಅಂತ ಹೇಳ್ತೀವಿ, ಲೋಕೇಶ್ ಅವ್ರಿಗೆ ಗೊತ್ತಿದೆ. ಅಲ್ಲಿ ಮೈನಸ್ ಆಗ್ತಾ ಹೋಗುತ್ತೆ ಉಷ್ಣಾಂಶ, ಟೆಂಪ್ರೇಚರ್ 5ಕ್ಕೆ ಹೋಗುತ್ತೆ, -5ಕ್ಕೆ.
ಟೆಂಪ್ರೇಚರ್.
ಅಲ್ಲಿ ನೀರು ಕಲ್ಲಾಗುತ್ತೆ, ನಮ್ಮ ಸಾಂಬಾರು ಸಹ ಕಲ್ಲಾಗುತ್ತೆ, ಐಸ್ ಕ್ಯಾಂಡಿ ಆಗುತ್ತೆ. ಅಂತ ಒಂದು ಜಾಗದಲ್ಲಿ ನಾವು ಗಡ್ಡನೂ ಸಹ ಶೇವ್ ಮಾಡೋಂಗಿಲ್ಲ, ನಾವು ಕಾಡು ಮನುಷ್ಯರ ಥರ ಗಡ್ಡನೂ ಬಿಟ್ಟಿರ್ತೀವಿ, ಐಸ್ ಅಟ್ಯಾಕ್ ಆಗುತ್ತೆ. ಮತ್ತು ನಮ್ಮ ಬಟ್ಟೆಗಳನ್ನು ವಾಶ್ ಮಾಡೋಂಗಿಲ್ಲ, ತಿಂಗಳಿಗೊಮ್ಮೆ ಸ್ನಾನ ಮಾಡ್ತೀವಿ. ಬಟ್ಟೆಯಲ್ಲಿ ಕ್ರಿಮಿ ಕೀಟಗಳು ಶುರು ಆಗ್ತವೆ. ಸ್ಲೀಪಿಂಗ್ ಬ್ಯಾಗಲ್ಲಿ ಹಾಕೊಂಡು ಮಲ್ಕೊಂತೀವಿ, ಸ್ಲೀಪಿಂಗ್ ಬ್ಯಾಗಲ್ಲಿ. ಮತ್ತೆ ಬುಕಾರಿ ಅಂತೇಳಿ ಇಟ್ಕೊಂಡು ಶಾಖ ಕೊಟ್ಕೊಂತೀವಿ, ಮೂಗಿನಲ್ಲೆಲ್ಲ ಮಸಿ ಇರುತ್ತೆ, ಬಂಕರ್ ಒಳಗಡೆ ಇರ್ತೀವಿ. ಆದರೆ ಈ ಕಷ್ಟನೇ ನಾವು ಹೇಳಿದಾಗ ನಮ್ಮ ಮಕ್ಕಳುಗಳಿಂದ ನಾವು ಸೈನಿಕ ಕಳ್ಸಲ್ಲ. ಇಷ್ಟನ್ನು ಹೇಳ್ಬೇಕು, ಹೆಮ್ಮೆನೂ ಹೇಳ್ಬೇಕು. ಈ ಸಂದರ್ಭದಲ್ಲಿ ಒಂದು ಹೆಮ್ಮೆ ನಾನು ಮಾತಾಡ್ತಿದ್ದೀನಿ. ಹೆಮ್ಮೆ ಅಂತ ಹೇಳಿದ್ರೆ ಒಂದು ದೇಶ ಸೇವೆ ಅನ್ನೋದು ಒಂದು ಸ್ವಇಚ್ಛೆಯಿಂದ ಮತ್ತೆ ಪೋಷಕರ ಒಂದು ಧೈರ್ಯ ಮತ್ತೆ ಬೆನ್ನೆಲುಬಾಗಿ ನಿಂತು ನಾವು ಮಕ್ಕಳನ್ನು ಕಳಿಸ್ಕೊಡ್ಬೇಕು. ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಏನು ಹೇಳ್ಕೊಂತಿದ್ದೀನಿ ಅಂದರೆ, ನನ್ನ ಮಗಳೊಬ್ಬರು ಸಿದ್ಧರಾಗಿದ್ದಾರೆ. ಅವರು BA ಮುಗಿಸಿ MA ಮುಗಿಸಿ ಫೈನಲ್ ಇಯರ್ ಜರ್ನಲಿಸಮ್ MA ಮಾಡ್ತಿದ್ದಾರೆ. ಅವ್ರು ಆಲ್ರೆಡಿ BSF ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಪೋಸ್ಟಿಗೆ ಫಿಸಿಕಲ್ ಕ್ವಾಲಿಫೈಡ್ ಆಗಿದ್ದಾರೆ. ಅವ್ರಿಗೆ ನೆಕ್ಸ್ಟು ರಿಟರ್ನ್ ಟೆಸ್ಟ್ ಮಾಡಿಬಿಟ್ಟು ಅವರು ಸಹ ನಾನು ಸೈನಿಕ ಹೋಗ್ತೀನಿ. ನಾನು ಕಷ್ಟನೂ ಹೇಳಿದ್ದೀನಿ, ಮತ್ತೆ ಸುಖನೂ ಹೇಳಿದ್ದೀನಿ. ಸುಖ ಅಂದರೆ ಏನಂದರೆ ಒಂದು ಹೆಮ್ಮೆ, ನಾನು ದೇಶ ಸೇವೆ ಮಾಡಿದೆ 4 ದಿವಸ ಅನ್ನೋ ಒಂದು ಹೆಮ್ಮೆ ಇರುತ್ತೆ. ಅಲ್ಲಿ ದೇಶ ಸೇವೆಯನ್ನು ಮಾಡಲಿಕ್ಕೆ ತಾವೆಲ್ಲರೂ ಒಂದು ಹೆಮ್ಮೆಯಿಂದ ಮಕ್ಕಳನ್ನ ಕಳಿಸ್ಕೊಡ್ಬೇಕಾಗಿ ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ದೇಶ ಸೇವೆ ಒಂದು ಹೆಮ್ಮೆ ವಿಷಯ. ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ 150-400 ಜನ ಸೈನಿಕರಿದ್ದಾರೆ ಕೋಳುಣಿಸೆ ಗ್ರಾಮದಲ್ಲಿ. ಈ ರೀತಿ ಸೈನಿಕರು ಹುಟ್ಟಲಿ ಅಂತೇಳಿ ನಾನು ಈ ಸಮಯದಲ್ಲಿ ಆಶಿಸ್ತಾ ಇಷ್ಟಪಡ್ತಾ, ಸೈನ್ಯನೂ ಸಹ ನಾವು ನಮ್ಮ ದೇಶವನ್ನು ಕಾಪಾಡ್ಕೊಳ್ಳೋಣ, ಆ ಕಷ್ಟದ ಜೊತೆಗೆ ಸುಖನೂ ಅನುಭವಿಸಿ ನಾವು ನಮ್ಮ ದೇಶವನ್ನು ರಕ್ಷಣೆ ಮಾಡ್ಕೊಳ್ಳೋಣ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಇದಾವ ಹೇಳು, ಇದ್ರೆ ಕೊಡು.
ಗುರು ಪೂರ್ಣಿಮೆ ಪ್ರಯುಕ್ತ ಮೊನ್ನೆ ಚನ್ನಗಿರಿ.
ಅದು ಮೊನ್ನೆ 10ನೇ ತಾರೀಕು ಗುರು ಪೂರ್ಣಿಮೆ ಇದೆ, ಅದು.
ಕಾಲಿಟ್ಟಿದ್ದಾರೆ. ಅವರಿಗೆ ಭಗವಂತ ದೀರ್ಘಾಯುಷ್ಯ ಕೊಡಲಿ ಅಂತ ನಾನು ಹಾರೈಸಿ ಈ ಪುಷ್ಪಮಾಲಕನ.
ಹೋದ ತಿಂಗಳು.